ನೋಡಿ, ಇಲ್ಲಿಂದಾನೇ ಸಿದ್ದರಾಮೇಶ್ವರ ಸ್ವಾಮಿಗಳು ತಪಸ್ ಮಾಡಿದಂಥ ಜಾಗಕ್ಕೆ ಹೋಗೋದು. ನಾವು ಬಂದಿರೋದು ನೈಟು. ಇಲ್ಲಿ ನೈಟ್ ಇಲ್ಲೇ ದೇವಸ್ಥಾನದಲ್ಲಿ ಮಲಗಿ ಬೆಳಗ್ಗೆ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ಗುರು ಸಿದ್ದರಾಮೇಶ್ವರ ತಪೋವನ ಶ್ರೀ ದೊಣ್ಣೆಗಂಗಾ ಕ್ಷೇತ್ರ ಕಾರೆಕುರ್ಚೆ ಇಲ್ಲಿಗೆ ಬಂದಿದ್ದೀವಿ. ಇವತ್ತು ರಾತ್ರಿ ಇಲ್ಲೇ ಆಟಾಗ್ತೀವಿ. ಈ ದೇವಸ್ಥಾನ ತುಂಬ ಅದ್ಭುತವಾಗಿದೆ ಪರಿಸರ. ಸಿದ್ದರಾಮೇಶ್ವರ ತಪೋವನ ನೋಡಿ ಹೇಗಿದೆ. ತುಂಬ ಚೆನ್ನಾಗಿದೆ ಸಿದ್ದರಾಮೇಶ್ವರ ಸ್ವಾಮಿ ತಪೋವನ. ಬಂದೆ. ಸೂಪರ್. ಹಾಂ, ಶ್ರೀ ಸಿದ್ದರಾಮೇಶ್ವರ ತಪೋವನಕ್ಕೆ ಹೇಗೆ ಬರಬೇಕು ಅಂದರೆ, ನಾವು ತುಮಕೂರು ತಿಪಟೂರು ಮೈನ್ ರೋಡ್ ಇದೆಯಲ್ಲ, ಇಲ್ಲಿ ಕೊಂಡ್ಲಿ ಕ್ರಾಸ್ ಹತ್ರ ಬಂದು ನೀವು ಯಾರು ಕೇಳಿದ್ರು ಸಹ ಹೇಳ್ತಾರೆ. ಎಕ್ಸಾಕ್ಟ್ ಕೊಂಡ್ಲಿ ಕ್ರಾಸ್ ಹತ್ರ ಬಂದ್ಬಿಟ್ಟು ಸಿದ್ದರಾಮೇಶ್ವರ ತಪೋವನ ಕಾರೆಕುಚ್ಚೆ ಅಂತ ಕೇಳಿದ್ರೆ ನಿಮ್ಗೆ ಯಾರು ಬೇಕಾದ್ರೂ ತೋರಿಸ್ತಾರೆ. ಕೊಂಡ್ಲಿ ಕ್ರಾಸ್ ಮೈನ್ ರೋಡಿಂದ ಕೇವಲ ಒಂದು 3 ಕಿಲೋಮೀಟ್ರ್ ಒಳಗಡೆ ಬಂದರೆ ಈ ತಪೋವನಕ್ಕೆ ಬರ್ಬೋದು. ತುಂಬ ವಿಶೇಷವಾಗಿದೆ, ಬನ್ನಿ. ಸ್ವತಃ ಗುರು ಸಿದ್ದರಾಮೇಶ್ವರರೇ ಬಂದು ಇಲ್ಲಿ ತಪಸ್ ಮಾಡಿದಂಥ ಜಾಗ. ಮತ್ತು ಗಂಗಾ ಮಾತೆ ಸಹ ಇಲ್ಲಿ ಉದ್ಭವ ಆಗಿದ್ದಾರಂತೆ. ತುಂಬ ವಿಶೇಷವಾಗಿದೆ ಜಾಗ. ಅದ್ರ ಇತಿಹಾಸ ಮುಂದೆ ನಿಮಗೆ ಇಲ್ಲಿ ಅರ್ಚಕರಿದ್ದಾರೆ, ಅವ್ರ ಹತ್ರ ತಿಳಿಸ್ಕೊಡ್ತೀನಿ. ತಪಸ್ ಮಾಡಿರ್ತಕ್ಕಂಥ ಜಾಗದ ಹತ್ರ ಹೋಗ್ತಾ ಇದ್ದೀವಿ. ಮತ್ತು ಗಂಗೆ ಮಾತೆನೂ ಉದ್ಭವ ಆಗಿರ್ತಂತಹ ಜಾಗ ಮುಂದೆ ಇದೆ ನೋಡಿ, ತೋರಿಸ್ತೀವಿ.
ಗುರು ಸಿದ್ದರಾಮೇಶ್ವರರು 12ನೇ ಶತಮಾನದಲ್ಲಿ ಕಾಲು ಮೇಲೆ ಮಾಡಿ ತಲೆ ಕೆಳಗೆ ಮಾಡಿ ಲೋಕ ಕಲ್ಯಾಣಕ್ಕಾಗಿ ಉಗ್ರ ತಪಸ್ಸು ಮಾಡಿದಂಥ ಸನ್ನಿಧಿ ನೋಡಿ. ಇಲ್ಲೇ ಸಿದ್ದರಾಮೇಶ್ವರರು 12ನೇ ಶತಮಾನದಲ್ಲಿ ಕಾಲು ಮೇಲೆ ಮಾಡಿ ತಲೆನ ಕೆಳಗೆ ಮಾಡಿ ಲೋಕ ಕಲ್ಯಾಣಕ್ಕೋಸ್ಕರ ಉಗ್ರ ತಪಸ್ಸು ಮಾಡಿದ್ರಂತೆ. ಇದೇ ಪ್ರದೇಶ ನೋಡಿ. ಗುಹೆ ಇದು ಆ್ಯಕ್ಚುಲಿ ಈಗ ದೇವಸ್ಥಾನದ ಥರ ಆಗಿದೆ.
ಇದೆಲ್ಲ ದೇವ್ರ ತಪಸ್ಸು ಮಾಡಿ ಇದಕ್ಕೆ ಎಲ್ಲ ಕಪ್ಪಾಗಿರೋದು.
ಓಹ್, ಇದಾ ಬಂಡೆ?
ಹ್ಞೂ.
ಹಾಂ ಹಾಂ
ತಪಸ್ ಮೆಚ್ಕೊಂಡು ಬಂಡೆನೆ ಹೊತ್ಕೊಂಡು ಉರಿದು ಹೋಗ್ತಾ ಇದ್ರು.
ಹಾಂ ಹಾಂ. ತಪಸ್ ಮೆಚ್ಚಿ ಬಂಡೆ ಹತ್ಕೊಂಡು ಉರಿದಿರೋದು.
ಹೊತ್ಕೊಂಡು ಉರಿದಿರೋದು.
ಹಾಗಾಗಿ ಹಿಂಗೆ ಒಳ್ಳೆ ಕಲ್ಲಿದ್ಲ ಇದ್ದಂಗೆ ಐತಲ್ವ ನೋಡಿ ನೋಡೋಕ್ಕೆ.
ಹ್ಞೂ. ಹ್ಞೂ.
ಸುಮಾರು ಎಷ್ಟು ವರ್ಷ ಇದ್ರಂತೆ ಇಲ್ಲಿ?
12ನೇ ಶತಮಾನದ ಅಲ್ಲೇ ಹಾಕ್ಯಾರಣ್ಣ.
12ನೇ ಶತಮಾನ.
ಅಲ್ಲ, ಇಲ್ಲಿ ಎಷ್ಟು ವರ್ಷ ನೆಲೆಸಿದ್ರಂತೆ?
12 ವರ್ಷ.
12 ವರ್ಷ. ಹಾಂ ಹಾಂ. ಇಲ್ಲಿ ತಪಸ್ ಮಾಡಿದ ಜಾಗನ ಇಲ್ಲಿ ಈ ಕಡೆ?
ಹಾಂ.
ಎಷ್ಟು ಚೆನ್ನಾಗೈತೆ. ದೇವ್ರಿದೆಯಲ್ಲ ಅದೇ ಸ್ಥಳ ನೋಡಿ.
ಹಾಂ.
ಇದೇ ಗುರು ಸಿದ್ದರಾಮೇಶ್ವರರು ತಪಸ್ ಮಾಡಿರ್ತಕ್ಕಂಥ ಜಾಗ. ಸೂಪರ್. ನೋಡಿ, ಬಂಡೆ ಎಲ್ಲ ಫುಲ್ಲು ಕಪ್ಪಗಾಗಿರೋದಕ್ಕೆ ಅಂದರೆ ಸಿದ್ದರಾಮೇಶ್ವರರು ತಪಸ್ ಮಾಡಿ ಅಂತ ಜಾಗದಲ್ಲಿ ಬಂಡೆನೇ ಹತ್ಕೊಂಡು ಉರಿದಿತ್ತಂತೆ. ಹಾಗಾಗಿ ಬಂಡೆ ಎಲ್ಲ ಈ ರೀತಿ ಫುಲ್ಲು ಕಪ್ಪಗಾಗಿರೋದು. ಇಲ್ಲಿ ಮುಂದೆ ದೇವರಿದೆಯಲ್ಲ, ಅಲ್ಲೇ ಸಿದ್ದರಾಮೇಶ್ವರರು ತಪಸ್ ಮಾಡಿರ್ತಕ್ಕಂಥ ಜಾಗ.
ಈಶ್ವರ ಸ್ವಾಮಿಯು 12ನೇ ಶತಮಾನದಲ್ಲಿ 12 ವರ್ಷಗಳ ಕಾಲ ಉಗ್ರ ತಪಸ್ಸು ಮಾಡಿದಂಥ ಸನ್ನಿಧಿ ಇದು.
ಹಾಂ ಸ್ವಾಮಿ. ಓಕೆ.
ತಲೆ ಕೆಳ ಮಾಡಿ ಪಾದ ಮೇಲ್ ಮಾಡಿ 12 ವರ್ಷಗಳ ಕಾಲ ತಪಸ್ಸು ಮಾಡಿ ಆ ತಪಸ್ಸಿ ಮೆಚ್ಚಿ ಬಂಡೆನ ಎತ್ಕೊಂಡು ಉರ್ದಿ ನೋಡಿ ಈ ರೀತಿ ಎಲ್ಲ ಬಂಡೆ ಕರಗ ಇದೆ.
ಹಾಂ ಸ್ವಾಮಿ. ಹಾಂ ಸ್ವಾಮಿ. ಓ, ಈ ಬಂಡೆ ಎಲ್ಲ ಕಪ್ಪಗಾಗಿರೋದು ಅದೇ ಕಾರಣಕ್ಕೆ.
ಅದೇ ಕಾರಣಕ್ಕೆ ನೋಡಿ ಅಲ್ಲಿ ಮೇಲ್ಗಡೆ ಕಾಣ್ತಾ ಇದೆಯಲ್ಲ ಪಾದ, ಅದು ಪಾದ, ಇದು ಮಂಡೆ, ಇದು ಎಲ್ಲ ಒಡವೆಗಳನ್ನ ತೆಗೆದಿದ್ದೀವಿ.
ಹಾಂ ಸ್ವಾಮಿ. ಹಾಂ ಸ್ವಾಮಿ. ಹಾಂ ಸ್ವಾಮಿ. ಹಾಂ ಹಾಂ ಸ್ವಾಮಿ. ಹಾಂ ಸ್ವಾಮಿ.
ಬಂಡೆನ ಕಾಣುತ್ತೆ, ಅದೇ ಮಂಡೆ.
ಹಾಂ ಸ್ವಾಮಿ.
ನೋಡಿ ಇದು ಕೈ, ಇದು ಕೈ ಮುಂದಕ್ಕೆ ನೀಟ್ಕೊಂಡು ಪಾದ ಮೇಲ್ ಮಾಡ್ಕೊಂಡು ಮಂಡೆ ಆ ಕಡೆಗೆ ಇದು ಮಾಡ್ಕೊಂಡು 12 ವರ್ಷಗಳ ಕಾಲ 12ನೇ ಶತಮಾನದಲ್ಲಿ ಉಗ್ರ ತಪಸ್ಸು ಮಾಡಿರೋಂಥ ಸನ್ನಿಧಿ ಇದು.
ಹಾಂ ಸ್ವಾಮಿ. ಹಾಂ ಸ್ವಾಮಿ. ಹಾಂ ಸ್ವಾಮಿ. ಹಾಂ ಸ್ವಾಮಿ.
ಅವರು ಸಿಪ್ಪೂಜೆಗೆ ಪೂಜೆ ಮಾಡ್ಕೊಳಕ್ಕೆ, ಸ್ನಾನ ಮಾಡೋಕ್ಕೆ, ಪ್ರಸಾದಕ್ಕೆ ಪ್ರತಿಯೊಂದಕ್ಕೂ ನೀರು ಬೇಕಾಗಿರೋದ್ರಿಂದ ಗಂಗೆಯನ್ನು ಅವರೇ ಉದ್ಭವ ಮಾಡ್ಕೊಂಡ್ರು ಅಲ್ಲಿ ಕೆಳಗಡೆ ಅದು ಉದ್ಭವ ಮಾಡಿರೋಂಥ ಗಂಗೆ ಅದು
ಹಾಂ ಸ್ವಾಮಿ. ಹಾಂ ಹಾಂ ಹಾಂ. ಅದು ಕೆಳಗಡೆ ಇದೆಯಲ್ಲ, ಅದು ಸಿದ್ದರಾಮೇಶ್ವರರೇ ಉದ್ಭವ ಮಾಡಿರ್ತಕ್ಕಂಥ. ಹಾಂ ಸ್ವಾಮಿ. ಹಾಂ ಸ್ವಾಮಿ. ಅಲ್ಲಿ ಸದಾಕಾಲ ನೀರು ಇದ್ದೇ ಇರುತ್ತಾ?
ಸದಾಕಾಲ ನೀರು ಇದ್ದೇ ಇರುತ್ತೆ.
ಹಾಂ ಸ್ವಾಮಿ.
ಈಗ ಗಂಗಮ್ಮ ಮಾಡೋರು ಮಕ್ಕಳಾಗಿಲ್ದರು, ಮದುವೆ ಸೆಟ್ ಆಗಿಲ್ದರು, ಯಾರೇ ಇದ್ರು ಬಂದು ಇಲ್ಲಿ ನೀರು ಹಾಕ್ಸ್ಕೊಂಡು ಹೋದರೆ ಮದುವೆ ಸೆಟ್ ಆಗುತ್ತೆ.
ಹಾಂ ಸ್ವಾಮಿ. ಹಾಂ ಸ್ವಾಮಿ. ಹಾಂ ಸ್ವಾಮಿ. ಹಾಂ ಹಾಂ ಹಾಂ.
ಮಕ್ಕಳಾಗಿಲ್ದರು ಬೆಳ್ಳಿದೊಂದು ತೊಟ್ಲು ತಂದು ಕೊಡ್ತೀವಿ ಕಣವ ಅಂತ ಹರಕೆ ಮಾಡ್ಕೊಂಡು ಹೋಗಿ ಆದಮೇಲೆ ಆ ಪಾಪನ್ನ ಕರ್ಕೊಂಡು ಗಂಡ ಹೆಂಡತಿ ಮಗು ಫ್ಯಾಮಿಲಿ ಸಮೇತ ಕುಟುಂಬ ಸಮೇತ ಬಂದು ಗಂಗಮ್ಮ ಮಾಡ್ಕೊಂಡು ತೊಟ್ಲನ್ನು ಕಟ್ಟಿ ಅವ್ರ ಹರಕೆ ಪೂರೈಸಿ ಹೋಗ್ತಾರೆ.
ಹಾಂ ಸ್ವಾಮಿ. ಹಾಂ ಸ್ವಾಮಿ. ಹಾಂ ಹಾಂ ಸ್ವಾಮಿ. ಹಾಂ ಸ್ವಾಮಿ. ಹಾಂ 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 ಹಾಂ
ಇಲ್ಲಿ ಯಾವುದೇ ಒಂದು ನಮ್ಮ ಸುತ್ತಮುತ್ತ ಈ ಕಡೆಯಲ್ಲಿ ಎಲ್ಲೇ ಅಲ್ಲಿ ಪಾಯಿಂಟ್ಗಳಲ್ಲಿ ಬೋರಲ್ಲಿ ನೀರು ಸಿಗಲ್ಲ ಅಂದರೆ ಬಂದು ಇಲ್ಲಿ ತೀರ್ಥ ಮಾಡಿಸ್ಕೊಂಡು ಬಂದು ಆ ತೀರ್ಥ ತಗೊಂಡೋಗಿ ಹಾಕಿ ಬೋರ್ ನೀರು ಕೊಡ್ತಾರೆ.
ಹಾಂ ಸ್ವಾಮಿ. ಹಾಂ ಹಾಂ ಸ್ವಾಮಿ. ಹಾಂ ಸ್ವಾಮಿ. ಹ್ಞೂ ಹ್ಞೂ.
ಎಷ್ಟೋ ಪವಾಡಗಳು ನಡೆದಿದ್ದಾವೆ.
ಹಾಂ ಹಾಂ ಸ್ವಾಮಿ. ಮತ್ತು ಇದು 12ನೇ ಶತಮಾನದಲ್ಲಿ ಸಿದ್ದರಾಮೇಶ್ವರ ಬಂದು ನೆಲೆಸಿರ್ತಕ್ಕಂಥ ಜಾಗ.
ನೆಲೆಸಿರೋಂಥ ಜಾಗ ಇದು.
ಹಾಂ ಸ್ವಾಮಿ. ಮತ್ತು ಇಲ್ಲಿ ಪೂಜೆಗೆ ಬರ್ತೀವಿ ಅಂದರೆ ಯಾವ ಯಾವ ಟೈಮಲ್ಲಿ ಪೂಜೆಗೆ ಬರ್ಬೋದು ಸ್ವಾಮಿ?
ಪೂಜೆ ಬೆಳಿಗ್ಗೆ 6ರಿಂದ ಸಂಜೆ 7:30 8 ಗಂಟೆ ತನಕ ಇರುತ್ತೆ, ಓಪನ್ ಇರುತ್ತೆ, ಪ್ರತಿದಿನ ಇರುತ್ತೆ.
ಹಾಂ ಸ್ವಾಮಿ. ಪ್ರತಿದಿನ? ಹಾಂ ಸ್ವಾಮಿ.
24 ಗಂಟೆ ದಾಸೋಹ, ಯಾವಾಗ ಬಂದರೂ ದಾಸೋಹನೂ ಇದೆ.
ಓ, ಇಲ್ಲೇ ದಾಸೋಹನೂ ಇದೆ. ಹಾಂ ಸ್ವಾಮಿ.
ಬೆಳಿಗ್ಗೆ ಮಂಗಳಾರತಿ ಆಗ್ತಿದ್ದಂಗೆ ದಾಸೋಹ ಊಟ ಕೊಡ್ತಾರೆ.
ಹಾಂ ಸ್ವಾಮಿ.
ಈ ಸಂಜೆ ನೈಟು 10, 10:30, 11 ಗಂಟೆ ತನಕ ದಾಸೋಹ ಇದ್ದೇ ಇರುತ್ತೆ.
ಹಾಂ ಹಾಂ. ಹಾಂ ಸ್ವಾಮಿ.
ಇಲ್ಲ ನೀವು ಬರೋದಾದರೆ ಒಂದು ಇನ್ಫಾರ್ಮ್ ಮಾಡಿದರೆ ಇಲ್ಲಿರುವಂಥ ಸೆಕ್ರೆಟ್ರಿಗಳಿಗಾರಲಿ, ಇಲ್ಲಿ ರಸೀದಿ ಬರ್ಕೊಂಡಿರೋಂಥ ಒಬ್ಬರು ಮ್ಯಾನೇಜರ್ಗಾರಲಿ, ಇಲ್ಲ ಗುರುಗಳಿಗಾರಲಿ, ಯಾರಿಗಾರ ಒಂದು ಇನ್ಫಾರ್ಮ್ ಮಾಡಿದರೆ ಅವರು ನಿಮಗೆಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ.
ಓಕೆ ಸರ್. ಹಾಂ ಸ್ವಾಮಿ. ಹಾಂ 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 ಸ್ವಾಮಿ. ಹಾಂ ಸ್ವಾಮಿ. ಹಾಂ ಹಾಂ. ಹಾಂ ಸ್ವಾಮಿ. ಸರಿ ಸ್ವಾಮಿ, ಓಕೆ. ತಮ್ಮ ಹೆಸರು ಸ್ವಾಮಿ?
ಮಲ್ಲಿಕಾರ್ಜುನ್ ಅಂತೇಳಿ, ಮಲ್ಲಿಕಾರ್ಜುನ್ ಕಾರ್ಯಕೊಡ್ತೀನಿ ಅಂತೇಳಿ.
ಓಕೆ, ಧನ್ಯವಾದ ಸ್ವಾಮಿ.
ಹಾಂ, ಓಕೆ.
ನೋಡಿ, ಇದೇ ಜಾಗದಲ್ಲಿ ಗಂಗೆನ ಉದ್ಭವ ಮಾಡಿರ್ತಕ್ಕಂಥದ್ದು ಗುರು ಸಿದ್ದರಾಮೇಶ್ವರರು ಸ್ವತಃ ಅವರು ಗಂಗೆನ ಉದ್ಭವ ಮಾಡಿರ್ತಕ್ಕಂಥ ಜಾಗ ನೋಡಿ ಮುಂದೆ ಕಾಣ್ತಾ ಇದೆ. ಇಲ್ಲಿ ಸದಾಕಾಲ ನೀರಿರುವಂತೆ. ನೀವು ಯಾವುದೇ ಬೇಸಿಗೆ ಏನೇ ಆದರೂ ಸಹ ನೀರಿದ್ದೇ ಇರುತ್ತಂತೆ. ನೋಡಿ, ಇಲ್ಲೇ ಗಂಗೆ ಇದು.
ತುಂಬ ವಿಶೇಷವಾದಂಥ ಕ್ಷೇತ್ರ, ತುಂಬ ಇತಿಹಾಸ ಹೊಂದಿದೆ. ಗುರು ಸಿದ್ದರಾಮೇಶ್ವರರು 12ನೇ ಶತಮಾನದಲ್ಲಿ ಬಂದು ಇಲ್ಲಿ ನೆಲೆಸಿರ್ತಕ್ಕಂಥ ಜಾಗ ವಿಶೇಷವಾಗಿದೆ. ತುಂಬ ಮಹಿಮೆಯನ್ನು ಸಹ ಹೊಂದಿರತಕ್ಕಂಥ ಜಾಗ ಇದು.
ಹಂಗೆ ಅಲ್ಲಿ ದೇವ್ರದೊಂದು ವಿಡಿಯೋ ಐತೆ, ಅದು ಮಾಡ್ಕ ಚನ್ನಮಲ್ಲಿಕಾರ್ಜುನ ಸ್ವಾಮಿ.
ಹ್ಞೂ, ಅದೇ ಹೋಗ್ತಾ.
ಕಟ್ಟಾಯ್ತು ಅದು.
ಹ್ಞೂ. ನೋಡಿ, ವಿಶಾಲವಾದ ದೇವಸ್ಥಾನದ ಆವರಣ ಇದು.